ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಟ್ರಕ್ ಡ್ರೈವರ್ಗಳು ದೇಶಾದ್ಯಂತ ಚಳುವಳಿಗೆ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಕೇಂದ್ರ ಸರ್ಕಾರದ ಹೊಸ ನೀತಿಯ ಪ್ರಕಾರ ಅಪಘಾತ ಸಂಭವಿಸಿದಾಗ ಡ್ರೈವರ್ಗಳು ಟ್ರಕ್ ಬಿಟ್ಟು ಓಡಿ ಹೋದಾಗ ಸಂಭವಿಸಬಹುದಾದ ಸಾವು ನೋವುಗಳಿಗಾಗಿ ಡ್ರೈವರ್ಗಳನ್ನು 10 ವರ್ಷದ ಜೈಲು ಶಿಕ್ಷೆ ಹಾಗೂ 10 ಲಕ್ಷ ದಂಡವನ್ನು ವಿಧಿಸಲಾಗುತ್ತಿದೆ. ಇದೊಂದು ಕಾರ್ಮಿಕ ವಿರೋಧಿ ಕಾನೂನು ಆಗಿದ್ದು, ಯಾವ ಡ್ರೈವರ್ಗಳು ಕೂಡ ಉದ್ದೇಶಪೂರ್ವಕವಾಗಿ ಅಪಘಾತ ನಡೆಸಲಾರರು. ಹಾಗಿದ್ದಾಗ ಅದಕ್ಕೆ ಶಿಕ್ಷೆ ವಿಧಿಸಲು ಈಗಾಗಲೇ ಕಾನೂನಿನಲ್ಲಿ ಅವಕಾಶವುಂಟು ಎಂಬುದನ್ನು ಎತ್ತಿ ತೋರಿಸಿರುವ ಡ್ರೈವರ್ಗಳ ಸಂಘಟನೆಗಳು ಈ ಕಾಯ್ದೆ ಜನಪರ ಕಾಳಜಿ ತೋರಿಸುವಂತೆ ಕಾಣುತ್ತಿರುವುದು ಮೇಲ್ನೋಟಕ್ಕೆ ಹೊರತಾಗಿ ನೈಜವಾಗಿಲ್ಲವೆಂದು ಅಭಿಪ್ರಾಯ ವ್ಯಕ್ತಪಡಿಸಿರುವ ಹೋರಾಟಗಾರರು ಅದಕ್ಕೆ ಕೊಟ್ಟಿರುವ ಕಾರಣ, ಈ ಕಾನೂನು ನಿಜವಾಗಲೂ ಜನಪರವಾಗಿದ್ದಲ್ಲಿ ಕಾರು ಚಲಾಯಿಸುವವರನ್ನು ಇದರ ವ್ಯಾಪ್ತಿಗೆ ಸೇರಿಸಿಲ್ಲ. ಅಂದರೆ ಶ್ರೀಮಂತರನ್ನು ರಕ್ಷಿಸುವ ಉದ್ದೇಶವಾಗಿದ್ದು ಬಡ ಕಾರ್ಮಿಕರನ್ನು ಮಾತ್ರ ಟಾರ್ಗೆಟ್ ಮಾಡಲಾಗಿದೆ ಎಂದು ಆಪಾದನೆ ಮಾಡಿದ್ದಾರೆ. ಬಹುಸಂಖ್ಯಾತ ಚಾಲಕರು ರೈತರ ಮಕ್ಕಳೇ ಆಗಿದ್ದಾರೆ. 1000 ರೂಪಾಯಿ ದಂಡ ಕಟ್ಟುವ ಶಕ್ತಿ ಇಲ್ಲದವರು ಅದು ಹೇಗೆ ಲಕ್ಷಾಂತರ ರೂಪಾಯಿಗಳನ್ನು ಕಟ್ಟಲು ಸಾಧ್ಯ? ಎರಡನೇದಾಗಿ, 10 ವರ್ಷದ ಶಿಕ್ಷೆಗೆ ಗುರಿಪಡಿಸುವಂತಾದಲ್ಲಿ ರೈತರ ಕುಟುಂಬದ ಗತಿಯೇನು? ಇದು ಅಪ್ರತ್ಯಕ್ಷವಾಗಿ ಕೂಡ ರೈತರ ಮೇಲೆ ದಾಳಿ ಮಾಡಿದಂತಾಗುತ್ತಿದೆ. ಯಾಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ರೈತ ಕುಟುಂಬಗಳು ತುಂಡು ಭೂಮಿಯಲ್ಲಿ ಕುಟುಂಬ ನಿರ್ವಹಣೆ ಸಾಧ್ಯವಿಲ್ಲವಾಗಿದೆ. ಆದ್ದರಿಂದಲೇ ಲಕ್ಷಾಂತರ ರೈತರು ಸಾಲದ ಬಲೆಯಲ್ಲಿ ಸಿಕ್ಕು ಹಾಕಿಕೊಂಡು ಹೊರಬರಲಾಗದೆ ಆತ್ಮಹತ್ಯೆಗೆ ಕೊರಳೊಡ್ಡಿದ್ದಾರೆ. ಇಂತಹ ಸಂಕಟಮಯ ಬದುಕಿನಿಂದ ಹೊರಬರಲು ತಮ್ಮ ಮಕ್ಕಳನ್ನು ನಗರ ಪ್ರದೇಶಗಳಿಗೆ ಕಳುಹಿಸುತ್ತಿದ್ದಾರೆ. ಎಲ್ಲಿಯಾದರೂ ಉದ್ಯೋಗ ಮಾಡಿಕೊಂಡು ತಮ್ಮ ಮಕ್ಕಳು ತಮ್ಮ ಜೀವನ ನಿರ್ವಹಣೆ ಮಾಡಲಿ, ಅದರೊಟ್ಟಿಗೆ ತಾಯಿ ತಂದೆಯರಿಗೆ 4 ಕಾಸು ಕಳಿಸಿಯಾರು ಎಂದು ಕನಸು ಕಟ್ಟಿಕೊಂಡಿರುತ್ತಾರೆ. ಒಂದೆಡೆ ಸರ್ಕಾರಿ ಉದ್ಯೋಗಗಳಿಲ್ಲವಾಗಿದೆ, ಇನ್ನೊಂದೆಡೆ ಸಾರ್ವಜನಿಕ ವಲಯದಲ್ಲಿರುವ ಉತ್ಪಾದನಾ ವಲಯಗಳನ್ನು ಖಾಸಗಿ ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡಲಾಗುತ್ತಿದೆ. ಅದರಿಂದಾಗಿ ಇರುವ ಉದ್ಯೋಗಗಳು ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣಗೊಂಡಿದ್ದು, ಕಳೆದ 10 ವರ್ಷಗಳಲ್ಲಿ ಹಲವು ಕೋಟಿ ಉದ್ಯೋಗಸ್ಥರು ಹೊರಹಾಕಲ್ಪಟ್ಟಿದ್ದಾರೆ. ಮಿಲಿಟರಿಗೆ ಸೇರುವ ಕನಸನ್ನು ಭಗ್ನಗೊಳಿಸಿರುವ ಕೇಂದ್ರ ಸರ್ಕಾರ ಅಗ್ನಿವೀರ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ದೇಶದಲ್ಲಿ ಹಲವು ಕೋಟಿ ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದು ಕೂಡ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹುದ್ದೆಗಳನ್ನು ತುಂಬಲು ಕ್ರಮ ಕೈಗೊಳ್ಳುತ್ತಿಲ್ಲವಾಗಿದೆ. ಇದರೊಟ್ಟಿಗೆ ರೋಬೋಟ್ಗಳನ್ನು ಬಳಸಿಕೊಳ್ಳಲು ಕಾರ್ಪೊರೇಟ್ ಕಂಪನಿಗಳಿಗೆ ಅವಕಾಶವನ್ನು ನೀಡಲಾಗಿದ್ದು, ಕೃತಕವಾಗಿ ಮಾನವನ ಬುದ್ಧಿವಂತಿಕೆಯನ್ನು ರೋಬೋಟ್ಗಳಲ್ಲಿ ತುಂಬಿ ಮಾನವರಂತೆ ಸೇವೆ ಮಾಡಲು ತರಬೇತಿಗೊಳಿಸಿ ಬಳಸಿಕೊಳ್ಳಲು ಕಂಪನಿಗಳು ಮುಂದಾಗಿವೆ.
ಈಗಾಗಲೇ ಕೆಲವು ಕಂಪನಿಗಳು ತಮ್ಮ ಒಳಾಂಗಣದಲ್ಲಿ ಡ್ರೈವರ್ ಇಲ್ಲದ ವಾಹನಗಳನ್ನು ಬಳಕೆ ಮಾಡಿಕೊಳ್ಳಲು ಪ್ರಾರಂಭ ಮಾಡಿಕೊಂಡಿವೆ. ಹಲವು ಕೋಟಿ ನಿರುದ್ಯೋಗಿಗಳು ಉದ್ಯೋಗ ಸಿಗದೆ ಅವರ ಕುಟುಂಬಗಳಿಗೆ ಭಾರವಾಗಿದ್ದಾರೆ. ಅದರಿಂದಾಗಿ ಜಿಗುಪ್ಸೆಗೊಂಡ ಯುವಕರು ಕೂಡ ಆತ್ಮಹತ್ಯೆಗೆ ಮುಂದಾಗಿರುವ ವರದಿಗಳು ಪ್ರಕಟಗೊಂಡಿರುತ್ತವೆ. ಇಂತಹ ಸಂಕಟಮಯ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರವು ತಂದ ಕಾಯ್ದೆ ವಾಹನ ಚಾಲಕರಿಗೆ ಆಘಾತವನ್ನು ತಂದಿದೆ. ಆ ಕಾರಣದಿಂದಾಗಿ ಸರಕು ಸಾಗಣೆ ವಾಹನಗಳನ್ನು ನಿಲ್ಲಿಸಿ ಜನರ ಬೆಂಬಲ ಪಡೆಯಲು ಚಳುವಳಿಗೆ ಧುಮುಕಲು ಮುಂದಾಗಿದ್ದಾರೆ. ಗ್ರಾಮಸ್ವರಾಜ್ಯ ಮೀಡಿಯಾದ ಮುಖಾಂತರ ರೈತ ಸಂಘಟನೆಗಳು ಹಾಗೂ ಎಲ್ಲ ಪ್ರಜಾಸತ್ತಾತ್ಮಕ ಸಂಘಟನೆಗಳು ಚಾಲಕರಿಗೆ ಬೆಂಬಲ ನೀಡುವುದರೊಟ್ಟಿಗೆ ಕೇಂದ್ರ ಸರ್ಕಾರವನ್ನು ಕಾರ್ಮಿಕ ವಿರೋಧಿ ಕಾಯ್ದೆಯನ್ನು ಹಿಂಪಡೆಯುವಂತೆ ಒತ್ತಾಯಿಸುವಂತಾಗಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತಿದೆ. ಧನ್ಯವಾದಗಳೊಂದಿಗೆ Gramaswaraj media.